ಎಲ್ಲರಿಗೂ ವಂದನೆಗಳು. ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ಇಂದು ನಾನು ನಿಮ್ಮೆದುರಿಗೆ ಚರ್ಚಿಸಲು ತಂದಿರುವಂಥ ವಿಷಯ ವಿಶ್ವದ ಅತಿ ದೊಡ್ಡ ದ್ವೀಪ ಯಾವುದು ಎಂಬುದರ ಬಗ್ಗೆ ಮಾಹಿತಿ ನೀಡಲಿದ್ದೇನೆ. ಸ್ಪರ್ಧಾಕಾಂಕ್ಷಿಗಳಿಗೆ ಪರೀಕ್ಷೆ ಬರೆಯುವ ಸಂದರ್ಭದಲ್ಲಿ ಒಂದು ವೇಳೆ ಈ ವಿಷಯ ಬಂದಿದ್ದೇ ಆದರೆ ನನ್ನ ಶ್ರಮ ಸಾರ್ಥಕ ಎಂದೆನಿಸಿಕೊಳ್ಳುತ್ತೇನೆ. ನೋಡುವ, ವಿಶ್ವದ ಅತಿ ದೊಡ್ಡ ನದಿ ದ್ವೀಪ ಯಾವುದು ಎಂದು ಕೇಳಿದರೆ ಅದಕ್ಕೆ ನಾವು ಉತ್ತರ ಬರೀಬೇಕಾಗ್ತದೆ, ಮಜುಲಿ ದ್ವೀಪ. ಹಾಗಾದರೆ ಮಜುಲಿ ದ್ವೀಪ ಎಲ್ಲಿ ಬರುತ್ತೆ? ಈ ದ್ವೀಪವನ್ನು ಎರಡು ಸಾವಿರದ ಹದಿನಾರರಲ್ಲಿ ಭಾರತದ ಮೊದಲ ದ್ವೀಪ ಜಿಲ್ಲೆಯಾಗಿ ಮಾಡಲಾಗಿದೆ. ಮಜುಲಿ ದ್ವೀಪ ವಿಶ್ವದ ಅತಿ ದೊಡ್ಡ ದ್ವೀಪ. ಈ ದ್ವೀಪವನ್ನು ಎರಡು ಸಾವಿರದ ಹದಿನಾರರಲ್ಲಿ ಭಾರತದ ಮೊದಲ ದ್ವೀಪ ಜಿಲ್ಲೆ. ವಿಶ್ವದ ಅತಿ ದೊಡ್ಡ ಜನವಸತಿ ದ್ವೀಪವೇ ಮಜುಲಿ ದ್ವೀಪ. ಇದು ಎಲ್ಲಿದೆ ಅಂದರೆ ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತದೆ. ಬ್ರಹ್ಮಪುತ್ರ ನದಿಯಿಂದ ಇದು ರೂಪುಗೊಂಡಿರುವಂಥದ್ದು ಮಜಲಿ ದ್ವೀಪ. ಮಜಲಿ ಅಂದರೆ ಏನು? ಮಜಲಿ ಎಂದರೆ ಎರಡು ಸಮಾನಾಂತರ ನದಿಗಳ ನಡುವಿನ ಭೂಮಿ ಎಂದರ್ಥ. ಮಜಲಿ ಎಂದರೆ ಎರಡು ಸಮಾನಾಂತರ ನದಿಗಳ ನಡುವಿನ ಭೂಮಿ ಎಂದರ್ಥ. ಹಾಗಾದರೆ ಇದರ ವಿಸ್ತೀರ್ಣ ಎಷ್ಟಿದೆಯಪ್ಪ ಅಂದರೆ ಎಂಟುನೂರ ಎಂಬತ್ತು ಚದರ ಕಿಲೋಮೀಟರ್. ಮಜಲಿ ದ್ವೀಪವು ಬ್ರಹ್ಮಪುತ್ರ ನದಿಯಿಂದ, ಅಂದರೆ ದಕ್ಷಿಣದಲ್ಲಿ ಬ್ರಹ್ಮಪುತ್ರ ನದಿಯಿಂದ, ಉತ್ತರದಲ್ಲಿ ಸುಬನ್ಸಿರಿ ನದಿಯಿಂದ ಸಂಗಮವಾಗಿರುವ ಬ್ರಹ್ಮಪುತ್ರದ ಆನಾ ಬ್ರಾಂಚ್ ಶಾಖೆಯಾದ ಕೆರ್ಕುಟಿಯ ಕ್ಷುಟಿಯಿಂದ ರೂಪುಗೊಂಡಿದೆ. ಆನಾ ಬ್ರಾಂಚ್ ಎಂದರೆ ನದಿ ಅಥವಾ ಹೊಳೆಯ ಒಂದು ಭಾಗವಾಗಿದ್ದು ಅದು ನೀರಿನ ಹರಿವಿನ ಮುಖ್ಯ ತೊರೆ ಅಥವಾ ಮೂಲದಿಂದ ಬೇರೆಡೆಗೆ ತಿರುಗಿ ಮುಖ್ಯ ಮೂಲವನ್ನು ಕೆಳಮುಖವಾಗಿ ಮತ್ತೆ ಸೇರುವುದಕ್ಕೆ ನಾವು ಆನಾ ಬ್ರಾಂಚ್ ಎಂದು ಕರೆಯುತ್ತೇವೆ. ಇಲ್ಲಿರುವ ಬುಡಕಟ್ಟು ಜನಾಂಗಗಳು ಯಾವ ಬರ್ತವೆ ಅಂದರೆ ದಿಯೋರಿ, ಅಸ್ಸಾಮಿ, ಮಿಸ್ಸಿಂಗ್.
ಅಲಿ ಆಯೆ ಲಿಗಾಂಗ್ ಹಬ್ಬವನ್ನು ವಸಂತ ಕಾಲದಲ್ಲಿ ಮಿಸಿಂಗ್ ಬುಡಕಟ್ಟು ಜನಾಂಗದವರು ಆಚರಿಸುತ್ತಾರೆ. ಅಲಿ ಆಯೆ ಲಿಗಾಂಗ್ ಹಬ್ಬವನ್ನು ವಸಂತ ಕಾಲದಲ್ಲಿ ಮಿಸಿಂಗ್ ಬುಡಕಟ್ಟು ಜನಾಂಗದವರು ಆಚರಿಸುತ್ತಾರೆ. ಈ ದ್ವೀಪವು ವಿಶಾಲವಾದ ಭತ್ತದ ಗದ್ದೆಗಳು, ಬಿದಿರು, ಬಾಳೆ ಮತ್ತು ಕಬ್ಬಿನ ಸಮೃದ್ಧ ತೋಪುಗಳಿಗೆ ನೆಲೆಯಾಗಿದೆ. ಹಾಗಾದರೆ ಪ್ರಾಥಮಿಕ ಜೀವನೋಪಾಯ ಏನು ಮಾಡ್ಕೊಂಡಿದ್ದಾರೆ ಅಂದರೆ ಕೃಷಿ, ಭತ್ತದ ಕೃಷಿ. ಇದಕ್ಕೆ ಇವರು ಕೋಮಲ್ ಸೌಲ್ ಮತ್ತು ಬಾವದನ್ ಪ್ರಭೇದಗಳನ್ನು ಇಲ್ಲಿ ಬಳಸುತ್ತಾರೆ. ಮಜುಲಿ ದ್ವೀಪವು ಪ್ರಾಚೀನ ಕುಂಬಾರಿಕೆ ತಯಾರಿಕೆ ತಂತ್ರಗಳಿಗೆ ಹೆಸರುವಾಸಿಯಾಗಿದೆ. ಮಜುಲಿ ದ್ವೀಪವು ಪ್ರಾಚೀನ ಕುಂಬಾರಿಕೆ ತಯಾರಿಕೆ ತಂತ್ರಗಳಿಗೆ ಹೆಸರುವಾಸಿಯಾಗಿದೆ. ಹದಿನೈದು ಹದಿನಾರನೇ ಶತಮಾನದ ನವವೈಷ್ಣವರ ಸಾಂಸ್ಕೃತಿಕ ಹೃದಯ ಭಾಗ ಮಜುಲಿ ದ್ವೀಪವಾಗಿದೆ. ಹದಿನೈದನೇ ಶತಮಾನದಲ್ಲಿ ನವವೈಷ್ಣವರ ಸಂಸ್ಕೃತಿಯ ಶ್ರೀಮಂತ ಶಂಕರ ದೇವರು ಮಜುಲಿಯಲ್ಲಿ ಮಠ ಸ್ಥಾಪಿಸಿದರು. ಸತ್ರಗಳಿಗೆ ಅಂದರೆ ಮಠಗಳಿಗೆ ಪ್ರಸಿದ್ಧ ಇದು. ಬೋನ ಅಂದರೆ ರಂಗಭೂಮಿ, ಸತ್ರಿಯ ಅಂದರೆ ನೃತ್ಯ ಭಾರತದ ಶಾಸ್ತ್ರೀಯ ನೃತ್ಯಗಳಲ್ಲಿ ಒಂದಾಗಿದೆ. ಪ್ರಮುಖ ಪಟ್ಟಣ ಗರ್ಮುರ್. ಎರಡು ಸಾವಿರದ ನಾಲ್ಕರ ಪರ ವಿಶ್ವ ಪರಂಪರೆಯ ಯುನೆಸ್ಕೋ ತಾತ್ಕಾಲಿಕ ಪಟ್ಟಿಗೆ ಈ ಮಜುಲಿ ದ್ವೀಪವನ್ನು ಸೇರಿಸಲಾಗಿದೆ. ಈ ದ್ವೀಪವು ಹಲವಾರು ಅಪರೂಪದ ಮತ್ತು ಅಳಿವಿನಂಚಿನಲ್ಲಿರುವ ಪಕ್ಷಿ ಪ್ರಭೇದಗಳಿಗೆ ಆವಾಸ ಸ್ಥಾನವಾಗಿದೆ. ಹಾಗಾಗಿ ನಾವು ಈ ಮಜುಲಿ ದ್ವೀಪವನ್ನು ಉಳಿಸ್ಕೊಳ್ಬೇಕು. ನಾಡಿನ, ನಾಳಿನ, ಮುಂದಿನ ಪರಂಪರೆಗೆ ಮಜುಲಿ ದ್ವೀಪವನ್ನು ರಕ್ಷಿಸಿಕೊಳ್ಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಕರ್ತವ್ಯವಾಗಿದೆ. ಧನ್ಯವಾದಗಳು. ತಾವು ಅಭ್ಯಾಸ ಮಾಡಿ, ಬೇರೆಯವರ ಅಭ್ಯಾಸಕ್ಕೂ ನೆರವನ್ನು ನೀಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದಕ್ಕಿಂತ ಉನ್ನತ ವಿಷಯದೊಂದಿಗೆ ಮತ್ತೆ ನಾನು ನಿಮ್ಮೊಂದಿಗೆ ಬರಲಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.